ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಾವೊಂದು ಯಾವ ರೀತಿ ನೋಡೋಣ, ಹೇಗೆ ಒಂದು ನಮ್ಮ ಕಷ್ಟಗಳಿಗೆ ಬರೋ ಅಂಥದ್ದು, ಈ ದುಷ್ಟ ಶಕ್ತಿಗಳು ಸಂಸಾರ ಹಾಳು ಮಾಡೋರು, ಈ ರೀತಿ ಸಾಕಷ್ಟು ಜನ ಇರ್ತಾರೆ. ಈ ಮಾಟ ಮಂತ್ರ ಮಾಡೋದು, ತೊಂದರೆಗಳು ಕೊಡೋದು, ಅಥವಾ ವ್ಯಾಪಾರಗಳನ್ನ ಹಾಳು ಮಾಡೋದು, ಸಂಸಾರಗಳನ್ನ ಹಾಳು ಮಾಡೋದು, ಕೆಲವೊಂದು ದುಷ್ಟ ಶಕ್ತಿಗಳನ್ನ ಪ್ರೇರೇಪಣೆ ಮಾಡಿ ಬಿಡೋ ಅಂಥದ್ದು, ದೇಹಕ್ಕೆ ಬಿಡೋ ಅಂಥದ್ದು. ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ನನಗೆ ಏನೋ ಚೌಡಿ ಪ್ರಯೋಗ ಆಗಿದೆಯಂತೆ, ಈ ಥರ ತೊಂದರೆ ಆಗಿದೆ, ಅದಾಗಿದೆ, ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರೋದಿಲ್ಲ, ಕೈಕಾಲೆಲ್ಲ ಕತ್ತರಿಸಾಕ್ದಂಗೆ ಆಗುತ್ತೆ, ಭಾಳ ತೊಂದರೆ ಆಗ್ತದೆ, ದೇಹದಲ್ಲಿ ನನಗೆ ಭಾಳನೇ ನೋವಿದೆ, ಮತ್ತು ಯಾವುದು ವ್ಯಾಪಾರಗಳು ಏನೇ ಮಾಡಿದ್ರು ಲಾಸು ಲಾಸು ಅಂತ ಬರ್ತಾಯಿದೆ, ಯಾವ ವ್ಯವಹಾರಗಳು ಆಗ್ತಿಲ್ಲ ಅಂತಂದ್ಬಿಟ್ಟು ಸಾಕಷ್ಟು ಇದೆ, ಇನ್ನೂ ಸಾಕಷ್ಟಿದೆ ಅಂತ ಅದಕ್ಕೆಲ್ಲ ಒಂದು ಒಂದು ಪರಿಹಾರ ನೋಡೋಣ ಬನ್ನಿ. ಮೊದಲು ಈ ಒಂದು ಯಂತ್ರ ಅಂದರೆ ಅದಕ್ಕೆ ಮುಂಚೆ ಒಂದು ಮಂತ್ರ ಇದೆ, ಮಂತ್ರ ಕೂಡ ಕೊಡ್ತೀನಿ. ಆ ಮಂತ್ರನ ನೀವು ಸಿದ್ಧಿ ಮಾಡಿ ಇಟ್ಕೋಬೇಕು. ಮೊದಲು ಸಿದ್ಧಿ ಮಾಡಿ ಇಟ್ಕೊಂಡು ತದನಂತರ ಈ ರೀತಿ ಒಂದು ಯಂತ್ರ ಮಾಡ್ಕೋಬೇಕು. ಇದನ್ನು ಯಾವತ್ತು ಮಾಡ್ಕೋಬೇಕು? ಶುಕ್ಲ ಪಕ್ಷದ ಭಾನುವಾರ ದಿನ ಮಾಡ್ಕೋಬೇಕು. ಅಂದರೆ ಶುಕ್ಲ ಪಕ್ಷ ಏನಿರುತ್ತೆ ಆ ಒಂದು ಹದಿನೈದು ದಿವಸ ಏನಿರುತ್ತಲ್ವ, ಅಂಥ ಒಂದು ಹದಿನೈದು ದಿವಸದಲ್ಲಿ ಒಂದು ಭಾನುವಾರ ಬಂದೇ ಬರುತ್ತೆ. ಅಂಥ ಭಾನುವಾರದಲ್ಲಿ ಇದನ್ನು ಮಾಡ್ಕೋಬೇಕು. ಇದಕ್ಕೆ ಏನು ಮಾಡಬೇಕು? ಗೋರೋಜನ ಕುಂಕುಮದವು ಹಾವು ಎರಡನ್ನು ಕಲಿಸ್ಕೋಬೇಕು. ಗೋರೋಜನ ಕುಂಕುಮದು ಎರಡು ಕಲಿಸ್ಕೊಂಡು ನೀವು ಅದನ್ನು ಪೇಸ್ಟ್ ರೀತಿ ಒಂದು ಮಾಡಿಕೊಂಡು ಇದನ್ನು ಬರ್ಕೋಬೇಕಾಗುತ್ತೆ. ಈ ದಾಳಿಂಬೆ ಕಡ್ಡಿ ಬರುತ್ತಲ್ಲ, ಅದರಲ್ಲಿ ಬರಿಬೇಕಾಗುತ್ತೆ. ಬರೆದು ಇದನ್ನು ಕಟ್ಕೊಂಡು ಮುನ್ ಈಗ ಮಂತ್ ಒಂದು ಮಂತ್ರ ನೋಡ್ಕೋಣ, ಕೇಳಿಸ್ಕೊಳ್ಳಿ. ಮಂತ್ರ ಹಾಗೆ ಹೇಳ್ತೀನಿ. ಓಂ ಹರಿ ಕಿಲ್ಲಂ ಗರುಡ ಕಿಲ್ಲಂ ಚಾಮುಂಡ ಕಿಲ್ಲ ದುಷ್ಟ ದುಷ್ಟ ಪಿಶು ಪಿಶಾಚಿ ಚಿಲ್ಲಂ ಚಿಲ್ಲಾಂತ ಊರ್ದುವ ಪಾಟಿ ಪಟ್ ಸ್ವಾಹ. ಇದು ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ, ಇದು ಮೂಲ ಮಂತ್ರ ಇರೋದಿದು. ಓಂ ಹರಿ ಕಿಲ್ಲಂ ಗರುಡ ಕಿಲ್ಲಂ ಚಾಮುಂಡ ಕಿಲ್ಲಂ ದುಷ್ಟ ಪಿಶುನ ಚಿಲ್ಲ ಚಿಲ್ಲಾಂತ ಉರ್ದುವ ಪಾಟಿ ಪಟ್ ಸ್ವಾಹ. ಇದನ್ನು ಬರುತ್ತೆ ಈ ಥರ. ಈಗ ಇನ್ನೂ ಒಂದು ಬಾರಿ ಬೇಕಾದ್ರೆ ಹೇಳ್ತೀನಿ ನಾನು, ಯಾಕೆಂದರೆ ಮಂತ್ರ ಸ್ವಲ್ಪ ಡಿಫ್ರೆನ್ಸ್ ಆಗಿರೋದ್ರಿಂದ ನಿಮಗೆ ಇದೇನಪ್ಪ ಹೊಸ ಮಂತ್ರ ಇದು ಈ ರೀತಿ ಇದೆ ಅಂತ. ಏಕೆಂದರೆ ಹಾಮ್ ರೀಂ ಕ್ರೀಮ್ ಅನ್ನೋದೇ ನಮಗೆ ಗೊತ್ತಿರೋವಂಥದ್ದು, ಅದರಲ್ಲಿ ಇದು ಒಂದು ರೀತಿ ಏನು ಅನ್ನೋದು ಗೊತ್ತಾ ಅರ್ಥ ಆಗ್ತಿಲ್ಲ ಅಂದರೆ ಮತ್ತೊಂದು ಬಾರಿ ಕೂಡ ಹೇಳ್ತೀನಿ.
ಓಂ ಹರಿಕಿಲ್ಲಂ ಗರುಡಿಕಿಲ್ಲಂ ಚಾಮುಂಡ ಚಿಲ್ಲಂ ದುಷ್ಟ ಪಿಶುನ ಚಿಲ್ಲ ಚಿಲ್ಲ ಅಂತ ಉರ್ದುವ ಪಾಟಿ ಪಟ್ ಸ್ವಾಹ. ನೋಡಿ, ಇದೆ ಇದ್ರ ಮಂತ್ರ. ಇದನ್ನು ಹೇಳ್ಕೊಂಡು ನೀವು ಈ ಒಂದು ಯಂತ್ರನ ಮೊದಲು ಆ ಮಂತ್ರ ಸಿದ್ಧಿ ಮಾಡ್ಕೋಬೇಕು. ಇದು ಮೂಲ ಮಂತ್ರ, ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡು ಆದ ನಂತರ ಈ ರೀತಿ ಯಾರಿಗೆ ತೊಂದರೆ ಇದೆ, ವ್ಯಾಪಾರದಲ್ಲಿ ಹಾಳು ಮಾಡ್ತಾವ್ರೆ, ಸಂಸಾರ ಹಾಳು ಮಾಡ್ತಾ ಇದ್ದಾರೆ, ಜೀವನನೇ ನಮಗೆ ಹಾಳು ಮಾಡಿದ್ದಾರೆ, ಬೀದಿಗೆ ಬಂದಿದ್ದೀವಿ ಅನ್ನೋರು ಯಾರಿಗೆ ತೊಂದರೆ ಇದೆಯೋ ಈ ಒಂದು ಇದನ್ನು ಈ ಬರೆದು ಇದನ್ನು ಅದ್ರ ಕೆಳಗಡೆ ಇದನ್ನು ನಾನು ಇಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ ಚಿಕ್ಕದಾಗಿ ಬರ್ ಅಮುಕಸ್ಯ ಅಂದರೆ ಅಮುಕಸ್ಯ ಅಂದರೆ ಯಾರು ಈ ಮ ಯಂತ್ರನ ಧಾರಣೆ ಮಾಡ್ತಾರೋ ಅವ್ರ ಹೆಸರು ಬರಿಬೇಕು. ಧಾರಣೆ ಮಾಡೋರಂತ ಹೆಸರು ಬರಿಬೇಕು, ಕೆಳಗಡೆ ಬರಿಬೇಕಾಗುತ್ತೆ. ಇದು ಕೂಡ ನಿಮಗೆ ಒಂದು ಸಾರಿ ನಾನು ಅಲ್ಲಿ ಬರ್ದಿರೋದು ಏನಾದ್ರು ಮಿಸ್ ಆದರೆ ನೋಡ್ಕಿ. ಓಂ ರೀಂ ಶ್ರೀಂ ಕ್ಲೀಂ ಬ್ಲೀಂ, ಇದು ಬ್ಲೀಂ ಹು ಕ ಸೊನ್ನೆ, ಇದು ಒಂದು ಹತ್ತು ಅಂದರೆ ಹತ್ತು, ಮತ್ತು ನಾಲ್ಕು ಹ ಹ ಹ್ರೀಂ, ಮತ್ತಿದು ಒಂದು ಅಕ್ಷರ ಬಿಡಬೇ ಹಾಕಬೇಕು. ಮತ್ತು ಇದು ಅಷ್ಟು ನಾವು ಮನೆಗಳನ್ನ ಖಾಲಿ ಬಿಡಬೇಕು. ಮತ್ತು ವ ನ, ಮತ್ತು ಇದು ಎರಡು ಏಳು ಹನ್ನೊಂದು ಹಮ್ ಅಂತ ಹಾಕಬೇಕು. ಮತ್ತು ಎರಡು ಮನೆಗಳನ್ನ ಖಾಲಿ ಬಿಡಬೇಕು, ಮಧ್ಯದಲ್ಲಿ ಒಂದು ಸಂಖ್ಯೆನ ಹಾಕಬೇಕಂದ್ರೆ ಮೂರು ಸಂಖ್ಯೆನ ಹಾಕಬೇಕು, ಮತ್ತು ಎರಡು ಮನೆಗಳನ್ನ ಖಾಲಿ ಬಿಡಬೇಕು. ಮತ್ತು ಈಗಿದು ಹ ಅಂತ ಬರಿಬೇಕು. ಮತ್ತಿಲ್ಲಿ ಎಂಟು ಒಂಬತ್ತು ಕಮ್ ರೂಮ್ ಈ ರೀತಿ ಹಾಕಬೇಕು. ಮತ್ತು ಲಾಸ್ಟ್ ಇರುವಂಥದ್ದು ಸೌ ಸ್ಥ ಸ್ತ್ರಂ ಹಂ ಹೈಂ ಇದನ್ನು ಹೇಳಬೇಕು. ಯಾಕೆ ನಾನು ಇಷ್ಟು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ, ಅದು ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇಷ್ಟು ಇದಾಗಿ ಹೇಳ್ತಾ ಇದ್ದೀನಿ. ಅದನ್ನು ನೀವು ಸರಿಯಾದರೆ ಇದು ಲಾಸ್ಟ್ನೇದು ಬಂದು ಹೈಮ್, ಇದು ನೋಡ್ತಿದ್ರಲ್ಲ, ಇದು ಬಂದು ಹೈಮ್. ಇಲ್ಲಿ ಕೆಳಗಡೆ ನೀವು ಆ ಒಂದು ಜಾಗ ಬಿಟ್ಕೊಂಡು ಅವರು ಯಾರು ಧಾರಣೆ ಮಾಡಿಕೊಡ್ತೀರೋ ಅವ್ರಿಗೆ ಆ ಹೆಸರನ್ನ ಬರಿಬೇಕು. ಯಾರು ತೊಂದರೆ ಇದ್ದಾರಲ್ಲ ಅವ್ರಿಗೆ ಆ ಹೆಸರನ್ನ ಅವರ ಹೆಸರನ್ನ ಬರಿಬೇಕಾಗುತ್ತೆ. ಇಲ್ಲಿ ಬರೆದ್ಬಿಟ್ಟು ಅದನ್ನು ಅವ್ರಿಗೆ ಒಂದು ತಾಯ್ತದ ರೂಪದಲ್ಲಿ ಮಾಡಿ ಈ ಯಂತ್ರವನ್ನು ಅವ್ರಿಗೆ ಕೊಟ್ಟರೆ ಅವರಲ್ಲಿ ದೇಹದಲ್ಲಿರುವಂಥದ್ದು ಏನೇ ದುಷ್ಟಶಕ್ತಿಗಿರ್ಬೋದು, ಯಾರೇ ಏನೇ ಮಾಡಿಕೊಟ್ಟಿದ್ರು ಕೂಡ ಇದು ತೊಂದರೆ ನಿವಾರಣೆ ಆಗುತ್ತೆ. ಮತ್ತು ಇದಕ್ಕೆಲ್ಲ ಒಂದು ಸಿದ್ಧಿ ಇದು ಮಾಡ್ಕೋಬೇಕು. ಯಾಕೆಂದರೆ ಎಲ್ಲರೂ ಕೇಳ್ತೀರಾ, ಇನ್ನು ಕೆಲವರಂತೂ ನಾನು ಅದು ಒಂದು ಹೇಳಬೇಕು ನಿಮಗೆ, ದೀಕ್ಷೆ ಕೊಡ್ತೀರಾ ದೀಕ್ಷೆ ಕೊಡ್ತೀರಾ ಅಂತ ಕೇಳ್ತೀರಾ. ಕೆಲವರಂತೂ ಅದನ್ನ ಎಷ್ಟು ವರ್ಸ್ಟಾಗಿ ಹೇಳ್ತಾರೆ ಅಂತಂದರೆ ಕುಡ್ಕುರ್ದು ಕುಡಿದ್ಬಿಟ್ಟು ಮಾತಾಡ್ತಾರೇನೋ ಅನ್ನೋ ರೀತಿಲಿ ಮಾತಾಡ್ತಾರೆ. ಕೊಡ್ತೀರಾ, ಆಗಲಿಲ್ಲ ಅಂದರೆ ಏನು ಮಾಡೋದು, ಆಗಲಿಲ್ಲ ಅಂದರೆ ಏನು ಮಾಡೋದು? ವೀಕ್ಷಕರೇ, ಇದು ಆಗಲಿಲ್ಲ ಅಂದರೆ ಏನು ಗೊತ್ತಾ, ಒಬ್ಬೊಂದು ಶಾಲೆಯಲ್ಲಿ ಅಷ್ಟು ಮಕ್ಕಳು ಓದ್ತಿರ್ತಾರೆ, ಅದರಲ್ಲಿ ಎಷ್ಟು ಜನ ಪಾಸ್ ಆಗ್ತಾರೋ ಎಷ್ಟು ಜನ ಫೇಲ್ ಆಗ್ತಾರೋ ಅದಕ್ಕೆ ಆ ಒಂದು ಆ ಶಾಲೆಯಲ್ಲಿರೋ ಆ ಮಾಸ್ಟ್ರಾಗಲಿ ಯಾರೂ ಇದಕ್ಕೆ ಕಾರಣ ಅಲ್ಲ. ಎಲ್ಲ ಮಕ್ಳಿಗೆ ಏನು ಹೇಳ್ಕೊಟ್ರೋ ಅದೇ ರೀತಿ ಆ ಮಕ್ಳಿಗೂ ಹೇಳ್ಕೊಟ್ಟಿರ್ತಾನೆ. ಅದರಲ್ಲಿ ಕಲಿಯೋ ಅಂಥವ್ರಿಗೆ ಯಾರಿದೆಯೋ ಆ ರೀತಿ ಇರುತ್ತೆ. ಇದರಲ್ಲಿ ಇವ್ರು ಕೆಲವರು ಆಗುತ್ತಾ ಹೋಗುತ್ತಾ, ನನಗೆ ಸಿದ್ಧಿ ಆಗಲಿಲ್ಲ ಅಂದರೆ ಏನು ಮಾಡೋದು, ಅದು ನಿಮ್ಮ ಇದು. ಯಾಕೆಂದರೆ ನಾವು ಏನು ಕೊಡಬೇಕಾ, ಏನು ಪಾಠ ಮಾಡಬೇಕೋ ಆ ಒಂದು ಪಾಠ ಮಾಡಿರ್ತೀವಿ. ಆ ಪಾಠನ ನೀವು ಉತ್ತೀರ್ಣ ಮಾಡ್ಕೊಳ್ಳೋದು, ನಿಮಗೆ ಸೇ ಸಿದ್ಧಿ ಮಾಡ್ಕೊಳ್ಳೋದು ಅದು ನಿಮಗೆ ಕೈಗೆ ಸೇರಿದ್ದು. ನಾನು ಈ ನಡುವೆ ಅಂತೂ ಈ ಇದೇ ಕೊಡೋದು ಬೇಡ ಅನ್ನೋಷ್ಟು ಮನ್ಸಿಗೆ ಬೇಜಾರಾಗ್ಬಿಡುತ್ತೆ. ಯಾವ ಸಿದ್ಧಿನೂ ಬೇಡ, ಯಾವ ಇದ್ದಿನೂ ಬೇಡ, ಅವ್ರವ್ರ ಹಣೆ ಬರೋಕ್ಕೆ ಯಾರು ಹೊಣೆ ಅನ್ನೋಷ್ಟು ಬೇಜಾರಾಗುತ್ತೆ. ಆಗುತ್ತಾ ಆಗುತ್ತಾ ಅವ್ರು ಕೇಳೋ ರೀತಿಲಿ ನೋಡಿದ್ರೆ ನಮಗೆ ಒಂದು ಬೇಜಾರು ಥರ ಆಗ್ಬಿಡುತ್ತೆ. ದಯವಿಟ್ಟು ಇನ್ನು ಮುಂದೆ ಯಾರು ಈ ರೀತಿಯೆಲ್ಲ ಕೇಳಿಸ್ಕೋಬೇಡಿ. ಮತ್ತು ಇನ್ನೂ ಕೆಲವರಂತೂ ನಮಗೆ ಬೇಕು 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 ಅಂತಾರೆ. ಆ ಸಮಯ ಬಿಟ್ಟು ಬೇರೆ ಮತ್ತೆ ಯಾವುದೋ ಒಂದು ಸಮಯದಲ್ಲಿ ಬೇಕು ಅಂತ ಕೇಳ್ತಾರೆ. ಇದೆಲ್ಲ ಯಾವ ರೀತಿ ಅನ್ನೋದು ಗೊತ್ತಿಲ್ಲ. ಇದೇನು ಸುಮ್ಮನೆ ಟೈಮ್ ಪಾಸ್ಗಾಗಿ ಮಾತಾಡೋಕ್ಕೆ ಮಾತಾಡಬೇಕು ಅನ್ನೋ ಉದ್ದೇಶಕ್ಕೆ ಮಾತಾಡ್ತಾರೇನೋ ನನಗೆ ಗೊತ್ತಿಲ್ಲ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಒಂದು ದೀಕ್ಷೆ ಕೊಡ್ತೀವಿ ಅನ್ನೋದನ್ನ ಯಾರು ಕೇಳಬೇಡಿ. ನಾನು ಯಾವುದು ದೀಕ್ಷೆನೂ ಕೊಡ್ತಾ ಇಲ್ಲ. ವೀಕ್ಷಕರೇ, ಇದು ಒಂದು ಯಾಕೆ ಹೇಳಿದೆ ಅಂತಂದರೆ, ಈ ರೀತಿ ಕುಡಿದ್ಬಿಟ್ಟು ಕೆಲವ್ರು ಮಾತಾಡ್ತಾ ಇದ್ದೆ. ಅವರು ಒಬ್ಬರು ಕೆಲವು ಮನುಷ್ಯ ಒಬ್ಬ ಬಸವರಾಜ ಅನ್ನೋನೋ ಏನೋ ಅವನು ಕುಡಿದ್ಬಿಟ್ಟು ಇದೇ ರೀತಿ ಮಾತಾಡ್ದ. ಆಗಲಿಲ್ಲ ಅಂದರೆ ಏನು ಮಾಡಬೇಕು, ಆಗಲಿಲ್ಲ ಅದು ಏನೋ ಅವ್ನು ಮಾತಾಡ್ತಿದ್ದಿದ್ದು ನೋಡ್ತಾನೆ ಒಂದು ರೌಡಿ ಥರ ಮಾತಾಡ್ತಿದ್ದ ಮನುಷ್ಯ. ಅವನು ಈ ರೀತಿಯೆಲ್ಲ ಒಂದು ಗುರು ಮಾತೆಗಳನ್ನ ಯಾವ ರೀತಿ ಕೊ ಮಾತಾಡಬೇಕು ಅನ್ನೋ ತಿಳ್ಕೊಳ್ದಿರೋ ಅಷ್ಟು ಮೂಡ ಆಗಿರೋನು ಅವನು. ಇನ್ನು ಏನು ಅವನು ದೀಕ್ಷೆ ತೊಗೊಂಡು ಉದ್ಧಾರ ಆಗ್ತಾನೆ ನನಗೆ ಗೊತ್ತಿಲ್ಲ. ಅವನು ಕಲ್ತಿದ್ರು ಅದು ಎಲ್ಲ ನಾಶನೇ ಆಗೋದು. ಯಾವ ರೀತಿ ಏನು ಮಾತಾಡಬೇಕು ಅನ್ನೋ ಏಕವಚನದಲ್ಲಿ ಮಾತಾಡೋದು ಈ ರೀತಿ ಇದೆಲ್ಲ ಅವ್ನು ಕಲ್ತಿರೋ ಸಂಸ್ಕೃತ ಸಂಪ್ರದಾಯಗಳು ಅಂತ ಅನಿಸುತ್ತೆ. ಇಂಥವ್ರಿಗೆಲ್ಲ ಯಾವ ವಿದ್ಯೆನೂ ಹತ್ತಲ್ಲ, ಹತ್ತಿರೋ ವಿದ್ಯೆ ಕೂಡ ನಾಶ ಆಗ್ಬಿಡುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಯಾಕೆಂದರೆ ವಿದ್ಯೆ ಕಲಿಬೇಕಾದ್ರೆ ಪ್ರತಿಯೊಂದನ್ನು ಒಂದು ಮಾತಾಡೋ ರೀತಿಲಿ ಮಾತಾಡಿದಾಗ ಎಂಥ ವಿದ್ಯೆ ಕೂಡ ಸಲೀಸಾಗಿ ನೀರು ಕುಡ್ದಷ್ಟು ಬರುತ್ತೆ. ದುರಹಂಕಾರದಿಂದ ಮಾತಾಡಿಕೊಂಡು ದುರಹಂಕಾರವಾಗಿ ಎಲ್ಲ ಹಂಗಾಗುತ್ತಾ ಹಿಂಗಾಗುತ್ತಾ ಅದು ಹೆಂಗೆ ಇದಾಗ್ಬಿಡುತ್ತೆ ನಮಗೆ ಆ ರೀತಿಯೆಲ್ಲ ಹೇಳ್ದಾಗೇನೆ ಅವ್ರ ತಲೆ ತುಂಬಿ ಇನ್ನು ತಲೆ ಓಪನ್ ಮಾಡಿ ತುಂಬಕ್ಕೆ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋಂಗಿದ್ರೆ ಮಾತಾಡಿ, ಇಲ್ಲ ಅಂದರೆ ಅದ್ರ ಬಗ್ಗೆ ಯಾರು ದಯವಿಟ್ಟು ಮಾತಾಡಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ನಾವಿಷ್ಟು ಕಷ್ಟಪಟ್ಟು ನಾವು ಕೊಡ್ತಾರೋ ನಿಮ್ಮಿಂದ ಯಾವುದೇ ದುಡ್ಡು ಅಪೇಕ್ಷೆಗಳಿಂದ ಅಥವಾ ನಿಮ್ಮ ಹತ್ರ ಅದು ಹಣ ತಗೋಬೇಕು ಅನ್ನೋದಕ್ಕಾಗಲಿ ಅಲ್ಲ. ಇಲ್ಲಿ ಏನೋ ನಾವು ಇದ್ದೀವಿ, ನಾವು ಯಾವತ್ತು ಹೋಗ್ತೀವೋ ಏನೋ ಗೊತ್ತಿಲ್ಲ. ನಮ್ಮ ಒಳಗಡೆ ಇರೋ ಅಂಥ ವಿದ್ಯೆ ಮಣ್ಣಲ್ಲಿ ಮಣ್ಣು ಹಾಕಬಾರ್ದು ಅನ್ನೋ ಉದ್ದೇಶಕ್ಕೆ ಈ ರೀತಿ ಬಿಡಿಸಿ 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 ನಿಮಗೆ ಕೊಡ್ತಾ ಇದ್ವಿ. ಸಣ್ಣ ಮಕ್ಕಳಿಗೆ ಹೇಗೆ ಕೈಯಿಂದ ಒಂದು ತಿದ್ದಿಸ್ತಿಲ್ಲ ಅಷ್ಟೇ, ನಿಮಗೆ ಅಷ್ಟು ರೀತಿ ಕೊಡ್ತೇವೆ. ಆ ಒಂದು ನಿಯತ್ತಿಟ್ಕೊಂಡ್ರೆ ವಿದ್ಯೆ ಹತ್ತುತ್ತೆ. ದುರಹಂಕಾರವಾಗಿ ಎಲ್ಲ ಮಾತಾಡ್ರೆ ಈ ವಿದ್ಯೆ ನಾಶನೇ ಆಗೋದು ನಿಮಗೆಲ್ಲರಿಗೂ. ಯಾರಿಗೇ ಆಗಲಿ ಮಾಡೋ ಅಂಥವ್ರಿಗೆ ಯಾರು ಬೇರೆಯವ್ರು ಬೇರೆಯವ್ರಿಗೆಲ್ಲ ಮನ್ಸಿಗೆ ಇಟ್ಕೋಬೇಡಿದು. ಆ ರೀತಿ ಯಾರು ಪ್ರವರ್ತನೆ ಮಾಡ್ತಾರೋ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಬೇರೆಯವ್ರು ಯಾರೂ ಈ ಥರ ಇಲ್ಲ. ಯಾವ ಒಂದು ಕೆಟ್ಟ ಹುಳುಗಳು ಈ ರೀತಿ ಕೆಲವೊಂದಾಗಿ ಮಾತಾಡ್ತಾ ಮಾತಾಡಿದಾಗ ಏನು ಅಂದರೆ, ಇವ್ರ ಹತ್ರ ನಾವೇನೋ ದೊಡ್ಡ ಲಕ್ಷಾಂತರ ರೂಪಾಯಿ ಇಸ್ಕೊಂಡ್ಬಿಟ್ಟಿದ್ದೀವ, ಇವ್ರು ಅದಕ್ಕೆ ಈ ರೀತಿ ಅನುಮಾನ ಪಟ್ಟು ಮಾತಾ ಅನ್ನೋಷ್ಟು ಮನ್ಸಿಗೆ ನೋವಾಗುತ್ತೆ ನಮಗೆ. ಬೇಕಾದ್ರೆ ಹೇಳ್ಬೇಕಿಲ್ಲ, ಅದು ಸುಮ್ಮನೆ ಇರಬೇಕು, ಆ ರೀತಿ ಇರುತ್ತೆ. ವೀಕ್ಷಕರೇ ಬಿಡಿ, ಅದು ಕೆಟ್ಟ ಹುಳುಗಳನ್ನ ಕೆಟ್ಟ ಹುಳ ಅಂತಾನೆ ಅರ್ತಾರೆ ಹೊರತು, ಯಾಕೆಂದರೆ ಒಂದು ಕೆಟ್ಟ ಹುಳ ಸೇರ್ಕೊಂತು ಅಂದರೆ ಎಲ್ಲ ಹಣ್ಣು ಕೆಟ್ಟೋಗ್ಬಿಡ್ತವೆ. ಆ ಒಂದು ಉದ್ದೇಶಕ್ಕೆ ಕೇಳಿದೆ, ಕೆಲವೊಂದು ನೋಡಿ ಕೆಲವೊಂದು ಕಲಿತಾವೇನೋ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಯಾರಿಗೆ ಮನ್ಸು ನೋವು ಮಾಡಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ. ಇಲ್ಲಿ ನಮಗೆ ಅದು ಮನ್ಸಿಗೆ ಬೇಜಾರಾದಾಗ ನಾವು ನಿಮ್ಮ ಹತ್ರನೇ ಹೇಳ್ಕೋಬೇಕು ಅಲ್ವಾ? ಹಂಗಾಗಿ ನಿಮ್ಮ ಹತ್ರ ನಾನು ಹಂಚ್ಕೊಂಡೆ ಅಷ್ಟೇ. ಇದ್ರೊಡೆ ಬಿಟ್ಟಾಕಿ ಈಗ ಇದನ್ನು ಸಿದ್ಧಿ ಮಾಡ್ಕೊಂಡು ಸರಿಯಾದ ರೀತಿಯಲ್ಲಿ ಇದು ನಿಮ್ಮ ಮಂತ್ರ ಎಷ್ಟಾದ್ರು ಹೇಳ್ಕೊಬೋದು. ನೂರ ಎಂಟು ಹೇಳ್ಕೊಳ್ತೀರಾ, ಸಾವಿರದ ಎಂಟು ಹೇಳ್ತೀರಾ, ಲಕ್ಷ ಹೇಳ್ಕೊಳ್ತೀರಾ, ಅದು ನಿಮಗೆ ಸೇರಿದ್ದು. ಸೇರ್ಕೊಂಡು ನಿಮಗೆ ಆ ರೀತಿ ಸಿದ್ಧಿ ಮಾಡಿಕೊಂಡು ತಯಾರು ಮಾಡ್ಬೇಕಾದ್ರೆ ಮಾತ್ರ ನೂರ ಎಂಟು ಬಾರಿ ಇದನ್ನು ಹೇಳಿ ಅವ್ರಿಗೆ ಒಂದು ಧಾರಣೆ ಮಾಡಲಿಕ್ಕೆ ಕೊಡಬೇಕಾಗುತ್ತೆ. ವೀಕ್ಷಕರೇ, ಈ ಒಂದು ಎಲ್ಲ ರೀತಿಯಲ್ಲಿ ನಿಮಗಿದು ಅರ್ಥ ಆಗಿದೆ. ಏಕೆ ನಾನು ಒಂದು ಸಾರಿ ಎರಡು ಸಾರಿ ಇಲ್ಲ ಮೂರು ಮೂರು ಬಾರಿ ಈ ಮಂತ್ರ ಹೇಳ್ಕೊಟ್ಟಿದ್ದೀನಿ. ಏಕೆ ಮಂತ್ರನೂ ಸ್ವಲ್ಪ ಅದೇ ರೀತಿ ಇರೋದ್ರಿಂದ ನಿಮಗೆ ಅರ್ಥ ಆಗಲಿಲ್ಲ ಅಂತ ನಾನು ಮೂರು ನಾಲ್ಕು ಬಾರಿ ಹೇಳಿದ್ದೀನಿ. ಅದನ್ನು ಅರ್ಥ ಮಾಡ್ಕೊಂಡು ಸರಿಯಾದ ರೀತಿಯಲ್ಲಿ ನೀವು ಸಿದ್ಧಿ ಮಾಡಿಕೊಂಡು ತೊಂದರೆ ಇರೋರಿಗೆ ಸಾಧನೆ ಮಾಡುವಂಥವ್ರು ಕೊಡಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.